ಮೂವತ್ತೈದು ವರ್ಷಗಳು ಕಳೆದರೂ ಕೂಡ ಮರೆಯಲಾಗದೆ ಕನ್ನಡಿಗರ ಮನದಲ್ಲಿ ಅಳಿಸಲಾಗದೆ ಉಳಿದುಕೊಂಡಿರುವಂಥ ಈ ನಟನ ಬಗ್ಗೆ, ಈ ನಟನ ಸಾವಿನ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋ ಪ್ರಯತ್ನ ನಮ್ಮದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಣ್ಣ ಬಣ್ಣದ ಕತೆಗಳ ಸುತ್ತ ಕಪ್ಪು ಬಿಳುಪಿನ ಸತ್ಯ ಹೇಳೋ ಪ್ರಯತ್ನ ನಮ್ಮದು. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಸೆಪ್ಟೆಂಬರ್ ಮೂವತ್ತು ಬೆಳಗಿನ ಜಾವ ಐದು ಗಂಟೆಗೆ ವಿಧಿ ತನ್ನ ಆಟ ಆಡಿದ ಗಳಿಗೆ. ಧಾರವಾಡದಲ್ಲಿ ಗಿರೀಶ್ ಕಾರ್ನಾಡ್ ಅವರ ಜೋಕುಮಾರ ಸಿನಿಮಾ ಮುಹೂರ್ತಕ್ಕಂತ ಹೋಗ್ ಬರ್ತಿದ್ದ ವೇಳೆ ದಾವಣಗೆರೆಯ ಆನಗೋಡು ಎಂಬಲ್ಲಿ ಅಪಘಾತ ಆಗುತ್ತೆ. ಆ ಕಾರ್ನಲ್ಲಿ shankarnag ಪತ್ ಮತ್ತೆ shankarnag ಪತ್ನಿ ಅರುಂಧತಿ ನಾಗ್, ಮಗು ಹಾಗೂ ಕಾರಿನ ಚಾಲಕ ಲಿಂಗಣ್ಣ ಇರ್ತಾರೆ. ಅಪಘಾತ ಎಷ್ಟು ಭೀಕರವಾಗಿರ್ತಂದ್ರೆ ಶಂಕರ್ ಅವರ ತಲೆ ಬೇರ್ಪಟ್ಟಿರುತ್ತೆ. ಸಣ್ಣ ಪುಟ್ಟ ಗಾಯಗಳಾಗಿದ್ದ ಅರುಂಧತಿ ನಾಗ್ ಅವರು ಅಲ್ಲಿನ ಜನರಿಗೆ ಕಾರ್ನಲ್ಲಿರುವಂಥದ್ದು shankarnag ಅಂತ ಹೇಳೋವರೆಗೂ ಕೂಡ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಶಂಕರ್ ಅವರ ಸಾವಿನ ಸುದ್ದಿ ಕರ್ನಾಡಿಗೆ ಬರ ಸಿಡಿಲಂತೆ ಬಂದು ಬೀಳುತ್ತೆ. ಯಾಕಂದ್ರೆ shankarnag ಅಷ್ಟೊತ್ತಲ್ಲಿ ಕರ್ನಾಟಕದಲ್ಲಿ ತಮ್ಮ ಚಿತ್ರಗಳಿಂದ ಬಹಳಷ್ಟು ಹೆಸರುವಾಸಿಯಾಗೋಗಿರ್ತಾರೆ. ಆಟೋ ರಾಜ, ಸಾಂಗ್ಲಿಯಾನ, ಮಿಂಚಿನ ಓಟ, ಮೂಗನ ಸೇಡು, ಮಾಲ್ಗುಡಿ ಡೇಸ್ ಇನ್ನು ಹಲವಾರು ಚಿತ್ರಗಳಿಂದ ಯಶಸ್ಸನ್ನು ಗಳಿಸಿರ್ತಾರೆ. ಆ ಹೊತ್ತಿಗೆ ಚಿತ್ರರಂಗ ಆಳ್ತಿರತಕ್ಕಂತಹ ವಿಷ್ಣುವರ್ಧನ್, ಅಂಬರೀಷ್ ಅವರ ಜೊತೆಗೂ ಸಹ ತೆರೆ ಹಂಚಿಕೊಂಡಿರ್ತಾರೆ. ಮೇರು ನಟ drrajkumar ಅವರಿಗೆ ಒಂದು ಮುತ್ತಿನ ಕತೆ ಎಂಬ ಚಿತ್ರವನ್ನ ನಿರ್ದೇಶನ ಸಹ ಮಾಡಿರ್ತಾರೆ. ಅತ್ಯಂತ ಸ್ನೇಹಜೀವಿ, ಶ್ರಮಜೀವಿ, ನಟನೆ ಮತ್ತೆ ನಿರ್ದೇಶನದಲ್ಲಿ ವಿಶೇಷವಾಗಿರುವಂಥ ಟ್ಯಾಲೆಂಟ್ನ ಇರುವಂಥ ಒಬ್ಬ ಮಹಾನ್ ಕಲಾವಿದ ಈ shankarnag. ಇವರ ಆತ್ಮೀಯರು ಹೇಳೋ ಹಾಗೆ ಅತ್ಯಂತ ವೇಗವಾದಂಥ ಕಾರ್ಯವೈಖರಿ, ವೇಗವಾದಂಥ ಯಶಸ್ಸು, ವೇಗವಾದಂಥ ಕಾರು ಚಾಲನೆ ಎಲ್ಲವೂ ಕೂಡ ವೇಗ. ಅದೇ ರೀತಿಯಾಗಿ shankarnag ಅವರ ಸಾವು ಕೂಡ ಮಿಂಚಿನಂತೆ ಬಂದು ವೇಗವಾಗಿ ಅವರ ಜೀವನವನ್ನ ಅಂತ್ಯ ಆಗೇ ಹೋಗಿತ್ತು. shankarnag ಅವರು ಸಾವನ್ನಪ್ಪಿ ಮೂವತ್ತೈದು ವರ್ಷ ಆಗಿದ್ರು ಕೂಡ ಜನರ ಮನಸ್ಸಿಂದ ಮಾತ್ರ ದೂರ ಆಗಿಲ್ಲ. ಯಾವ ರೀತಿಯಾಗಿ ಅವರ ಹೆಸರು, ಅವರ ಚಿತ್ರಗಳು, ಅವರ ನಿರ್ದೇಶನ ಇವತ್ತಿಯೂ ಕೂಡ ಜನರು ನೆನಪಲ್ಲಿ ಇಟ್ಕೊಂಡಿದ್ದಾರೋ ಅದೇ ರೀತಿಯಾಗಿ ಅವರ ಸಾವಿನ ಸುತ್ತ ಕೆಲವೊಂದಷ್ಟು ಅನುಮಾನಗಳು ಹಾಗೂ ಗಾಳಿ ಸುದ್ದಿಗಳು ಕೂಡ ಅದೇ ರೀತಿಯಾಗಿದ್ದಾವೆ. ಅದು ಪಾಸಿಟಿವ್ ಆಗಿಯೂ ಸರಿ, ನೆಗೆಟಿವ್ ಆಗಿಯೂ ಸರಿ, ಎರಡೂ ಕೂಡ shankarnag ಅವರ ಹೆಸರು ಇವತ್ತಿಗೂ ಕೂಡ ಜನರ ಮನಸ್ಸಿನಲ್ಲಿ ಹಾಗೆ ಅಚ್ಚಳಿದೆ ಕೂತ್ಕೊಂಡ್ಬಿಟ್ಟಿದೆ. ಹಾಗಾದ್ರೆ ಏನಪ್ಪಾ ಆ ಗಾಳಿ ಸುದ್ದಿ ಏನಂತ ಕೇಳ್ತೀರಾ? ಅದನ್ನ ಇನ್ ಮುಂದೆ ಹೇಳ್ತೀವಿ, ನೀವೇ ತಪ್ಪದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. shankarnag ಅವರನ್ನ ಎಲ್ಲಿ ತನ್ನ ಸರಿಸಮಾನವಾಗಿ ಬೆಳೆದು ಬಿಡ್ತಾರೆ ಅನ್ನೋಂಥ ಅನುಮಾನದಿಂದ ಆತನ ಯಶಸ್ಸನ್ನ ಕಂಡು ಅಸೂಹೆ ಭಾವನೆಯಿಂದ drrajkumar ಅವರು shankarnag ಅವರ ಕಾರನ್ನ ಅಪಘಾತ ಮಾಡಿಸ್ತಾರೆ ಅನ್ನೋಂಥದ್ನ ಜನರ ಬಾಯಿಂದ ಬಾಯಿಗೆ ಗಾಳಿ ಸುದ್ದಿಯಾಗಿ ನೀವೆಲ್ಲರೂ ಕೂಡ ಚಿಕ್ಕ ವಯಸ್ಸಿಂದನೂ ಕೂಡ ಕೇಳಿರ್ತೀರಿ. ಇದಕ್ಕೆ ಕಾರಣ ಏನಂತ ಹೇಳ್ತಾರೆ ಅಂದ್ರೆ, ಇದೇ ಜನಸಾಮಾನ್ಯರು ಅಥವಾ ಕೆಲವೊಂದಷ್ಟು ಕಿಡಿಗೇಡಿಗಳು ಅಂತಂದ್ರೆ, rajkumar ಅವರು ತನ್ನ ಸರಿಸಮಾನವಾಗಿ ಬೆಳೆಯೋದಕ್ಕೆ ಯಾರನ್ನೂ ಕೂಡ ಬಿಡೋದಿಲ್ಲ. shankarnag ಅವರಿಗೆ ಸಿಗುತ್ತಿದ್ದ ಯಶಸ್ಸು ವೇಗ ನೋಡಿದ್ರೆ ತನ್ನನ್ನ ಮೀರಿಸಬಹುದು ಅಂತ ಆಲೋಚನೆಯಿಂದ shankarnag ಅವರನ್ನ ಅಪಘಾತ ಮಾಡಿಸಿದ್ರು ಅಂತ ಸುದ್ದಿಗಳನ್ನ ಚಿಕ್ಕ ವಯಸ್ಸಿನಿಂದ ನಾವು ನೀವೆಲ್ಲ ಕೇಳಿರ್ತೀವಿ. ಗೆಳೆಯರೆ, ಇಂಥ ಮುಟ್ಟಾಳತನದ ಸುದ್ದಿಗಳು ಒಬ್ಬ ಯಶಸ್ಸು ಪಡೆದಿರುವ ವ್ಯಕ್ತಿಗೆ ಬರೋದು ಸಹಜನೇ. ಅದು rajkumar ಅಂತ ಯಶಸ್ಸು ಪಡೆದಿರತಕ್ಕಂತಹ ವ್ಯಕ್ತಿಗೆ ಅದೇನು ಸಾಮಾನ್ಯವಾದಂಥದ್ದಲ್ಲ. shankarnag ಅವರು ವೇಗವಾಗಿ ಯಶಸ್ಸು ಕಾಣ್ತಿದ್ರು ನಿಜ, ಆದ್ರೆ ಅಷ್ಟೊತ್ತಿಗೆ rajkumar ಯಾರೂ ಕೂಡ ಮುಟ್ಟೋದಿಕ್ಕೆ ಅಸಾಧ್ಯವಾದ ರೀತಿಯಲ್ಲಿ ದೊಡ್ಡ ಆಲದ ಮರದಂತೆ ಆಗಲೇ ಯಶಸ್ಸು ಪಡೆದು ಬಿಟ್ಟಿದ್ರು. ಅದೆಲ್ಲಕ್ಕಿಂತ drrajkumar ಅಂತಹ ಒಬ್ಬ ಮಹಾನುಭಾವ ಸರಳತೆ, ಮಾನವೀಯತೆ ಹಾಗೂ ಅದರ ಜೀವನ ಶೈಲಿಯನ್ನ ನೋಡ್ಕೊಂತ ಬಂದ್ರೆ ಇಂಥ ಕೆಟ್ಟ ಒಂದು ಗಾಳಿ ಸುದ್ದಿಯನ್ನ ಹರಡಿಸಿರುವಂತಹ ಆ ಶತ್ರುಗಳಾಗಿರ್ಬೋದು, ಆ ಕಿಡಿಗಳೇ ಆಗಿರ್ಬೋದು, ಅವರಿಗಂತೂ drrajkumar ಸರಿಸಮಾನವಾಗಿ ಅಲ್ಲ, ಅವರ ನೆರಳನ್ನೂ ಕೂಡ ಮುಟ್ಟೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತನ್ನ ನಾನಿಲ್ಲಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ rajkumar ಒಬ್ಬ ದೇವತಾ ಮನುಷ್ಯ, ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನಾ? ಖಂಡಿತವಾಗಿ ಈ ಸುದ್ದಿನ ಯಾರು ನಂಬ್ತಾರೋ ಅಥವಾ ಯಾರು ಹೇಳ್ಕೊಂಡು ಅದನ್ನ ಇವತ್ತಿಗೂ ಕೂಡ ಜೀವಂತವಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತಾರೋ ಅದು ಅವಿವೇಕತನದ ಪರಮಾವಧಿ ಆಗುತ್ತೆ. ಇಲ್ಲ ಅಂದ್ರೆ ಕಾಗಕ್ಕ ಗೂಬಕ್ಕಕ್ಕೆ ಕತೆ ಕಟ್ಟೋದು ಇವರ ಚಟ ಅನ್ನುವಂಥದ್ದು ರೀತಿಯಾಗಿ ಆಗತ್ತೆ. shankarnag ಅವರ ಸಾವಿನ ಸುತ್ತ ಅನುಮಾನ ಬರೋದಕ್ಕೆ ಕೆಲವೊಂದಷ್ಟು ಕಾರಣಗಳಿದೆ. ಅದೇನಪ್ಪಾ ಅಂತ ಒಂದೊಂದಾಗಿ ನಾ ಹೇಳಲಿಕ್ಕೆ ಹೋಗ್ತೇನೆ. ಮೊದಲನೇದು, ಧಾರವಾಡದಲ್ಲಿ ಗಿರೀಶ್ ಕಾರ್ನಾಡ್ ಅವರ ಜೋಕುಮಾರ ಸಿನಿಮಾ ಮುಹೂರ್ತ ನಡಿಬೇಕು ಅಂತ ಇರುತ್ತೆ. ಆ ಕಾರಣಕ್ಕೋಸ್ಕರನೇ shankarnag ಅವರು ಬೆಂಗಳೂರಿನಿಂದ ಧಾರವಾಡಕ್ಕೆ ತನ್ನ ಕಾರ್ನಲ್ಲಿ ಹೊರಟಿರ್ತಾರೆ. ಆದ್ರೆ ಜೋಕುಮಾರ ಸಿನಿಮಾದ ಮುಹೂರ್ತ ಕ್ಯಾನ್ಸಲ್ ಆಗಿರುತ್ತೆ. ಇದನ್ನ shankarnag ಅವರಿಗೆ ಯಾಕೆ ಮೊದಲೇ ತಿಳಿಸ್ಲಿಲ್ಲ ಅನ್ನುವಂತಹ ಒಂದು ಅನುಮಾನ ಸಹ ಹುಟ್ಟುತ್ತೆ. ಇದಕ್ಕೆ ಉತ್ತರ ಹೇಳ್ತಾ ಹೋದ್ರೆ ಗೆಳೆಯರೆ, ಸಿನಿಮಾ ಮುಹೂರ್ತ ಕಾರಣಾಂತರಗಳಿಂದ ನಿಂತು ಹೋಗಿರ್ಬೋದು, ಆದ್ರೆ ಅದನ್ನ ಸಡನ್ ಆಗಿ shankarnag ಅವರಿಗೆ ತಿಳಿಸೋದು ಇವತ್ತಿನ ರೀತಿಯಲ್ಲಿ ಮೊಬೈಲ್ ವ್ಯವಸ್ಥೆ ಅವತ್ತಿನ ಕಾಲದಲ್ಲಿ ಇರಲಿಲ್ಲ. ಅಷ್ಟೊತ್ತಾಗ್ಲೇ shankarnag ಧಾರವಾಡಕ್ಕೆ ಕಾರ್ನಲ್ಲಿ ಹೊರಟಾಗಿತ್ತು. ಮತ್ತೆ ಮುಹೂರ್ತ ಕ್ಯಾನ್ಸಲ್ ಆಗಿರೋದು ತಿಳಿಸೋದಾದ್ರೆ ಹೇಗೆ?
ಮೊದಲನೇ ಅನುಮಾನಕ್ಕೆ ನಿಮಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಹಾಗೆ ಎರಡನೇ ಅನುಮಾನ ಏನಂತಂದ್ರೆ, shankarnag ಅವರ ಅಪಘಾತ ಆದಂತ ಸ್ಥಳದಲ್ಲಿ, ಆ ಕಾರಿನ ಸ್ಥಳದಲ್ಲಿ ಮೂರು ದಿನಗಳಿಂದ ಅಲ್ಲಿ ಒಂದು ಲಾರಿ ಕೆಟ್ಟು ನಿಂತಿರುತ್ತೆ. ಹಾಗೆ ಎದುರುಗಡೆಯಿಂದ ಬಂದು shankarnag ಅವರ ಕಾರಿಗೆ ಡಿಕ್ಕಿ ಹೊಡೆದಂತಹ ಲಾರಿ, ಈ ಕೆಟ್ಟು ನಿಂತಿರೋಂಥ ಲಾರಿ ಹಾಗೆ ಡಿಕ್ಕಿ ಹೊಡೆದು ಅಪಘಾತವಾಗಿರುವಂತ ಲಾರಿಯ ಮಾಲೀಕರ ಹೆಸರುಗಳು ಕೂಡ ಇಂದಿಗೂ ಕೂಡ ಬಯಲಾಗಿಲ್ಲ. ಅದು ತುಂಬಾ ಅನುಮಾನ ಪಡೋ ಹಾಗಿದೆ ಅನ್ನೋವಂಥದ್ದು ಕೆಲವರು ವಾದ. ಅದಕ್ಕೂ ಉತ್ತರವೂ ಕೂಡ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಒಬ್ಬ ಅತ್ಯಂತ ಯಶಸ್ವಿ ನಟ, ಅಪಾರವಾದಂಥ ಅಭಿಮಾನಿಗಳನ್ನ ಇಟ್ಕೊಂಡಿರೋಂಥ ಒಬ್ಬ ನಟ ಅಪಘಾತದಲ್ಲಿ ತೀರ್ಕೊಂಡಿದ್ದಾನೆ ಅಂತಂದ್ರೆ ಆ ಅದಕ್ಕೆ ಕಾರಣ ಆಗಿರುವಂತ ಆ ಲಾರಿ ಮಾಲೀಕರ ಹೆಸರುಗಳು ಏನಾದರೂ ಬಹಿರಂಗ ಆದ್ರೆ ಸಮಾಜ, ಆತನ ಅಭಿಮಾನಿಗಳು ಅವರನ್ನ ನೋಡುವಂತ ದೃಷ್ಟಿಕೋನ ಆಗಿರ್ಬೋದು ಅಥವಾ ಕಾನೂನು ಸುವ್ಯವಸ್ಥೆ ಕೈಗೆತ್ಕೋಬಹುದು ಅನ್ನುವಂತ ಒಂದು ಕಾರಣಾಂತರಗಳಿಂದ ಅವರ ಹೆಸರುಗಳನ್ನ ಬಹಿರಂಗಪಡಿಸದೇ ಇರ್ಬೋದು. ಇದು ಕಾನೂನಿನ ಒಂದು ಭಾಗ ಆಗಿದ್ರೂ ಆಗಿರ್ಬೋದು ಅಷ್ಟೇ. ಹಾಗಂತ ಮಾತ್ರಕ್ಕೆ ಯಾರೋ ಅನಾಮಿಕರು ಬಂದು ಅಪಘಾತ ಮಾಡಿ ಅವರನ್ನ ಬೇಕು ಅಂತಲೇ ಮಾಡಿಸಿದ್ದಾರೆ ಅನ್ನುವಂಥದ್ದು ಅಲ್ಲ. ಅದು ಸೂಕ್ಷ್ಮವಾದಂಥ ಕೆಲವೊಂದಷ್ಟು ವಿಚಾರಗಳಾಗಿರುತ್ತೆ. ಇಂಥ ಕಾರಣಗಳನ್ನ ಇಟ್ಕೊಂಡು ಯಾವುದೇ ರೀತಿಯಾದಂಥ ವಿವೇಚನೆ ಇಲ್ಲದೆ ಕೇವಲ ಈ ಒಂದು ವಿಧಿಯಾಟದ ದುರ್ಘಟನೆಯನ್ನ ಒಬ್ಬ ಮತ್ತೊಬ್ಬ ಯಶಸ್ವಿ ನಟನ ತಲೆಗೆ ಕಟ್ಟೋದು ಆಧಾರವಿಲ್ಲದೆ ಅಥವಾ ಯಾವುದೇ ಸಾಕ್ಷಿ ಇಲ್ಲದೆ ಕೇವಲ ಒಬ್ಬ ಮನುಷ್ಯನ ಯಶಸ್ಸನ್ನ, ಬೆಳವಣಿಗೆಯನ್ನ ಸಹಿಸಕ್ಕಾಗದೆ ಬಾಯಿಂದ ಬಾಯಿಗೆ ಬಣ್ಣ ಬಣ್ಣದ ಕತೆಗಳನ್ನ ಕಟ್ಟಿ ಒಬ್ಬ ವ್ಯಕ್ತಿಯ ಹೆಸರನ್ನ ಹಾಳು ಮಾಡೋ ಅಂತ ಪ್ರಯತ್ನ ಅಂತ ನಾ ಹೇಳೋದಕ್ಕೆ ಬಯಸ್ತೀನಿ. drrajkumar ಅವರು ಬದುಕಿ ಬಾಳಿ ಹೋಗಿರುವಂತ ದಿನಗಳನ್ನ ನಾನೂ ಕೂಡ ನೋಡಿದ್ದೇನೆ. ಅವರ ಹೆಸರನ್ನ ಯಾವ ರೀತಿಯಾಗಿ ಜನರು ಇವತ್ತಿಗೂ ಕೂಡ ನೆನಪಿಟ್ಕೊಂತಾರೆ, ಅವರ ಆದರ್ಶಗಳಂತೆ ಅದೆಷ್ಟೋ ಅಭಿಮಾನಿಗಳು ಇವತ್ತಿಗೂ ಕೂಡ ಬದುಕ್ತಾ ಇದ್ದಾರೆ. ಹಾಗೆ shankarnag ಅವರು ಕೂಡ ಅತ್ಯಂತ ಯಶಸ್ವಿ ನಟನಾಗಿ ಬೆಳೆದಿದ್ರು. ಆದ್ರೆ ದುರ್ವಿಧಿ ತನ್ನ ಆಟ ಆಡೋಯ್ತು. ಇಲ್ಲಿ shankarnag ಅವರನ್ನ ಬಲಿ ಪಡೆದಿರುವಂತದ್ದು ಒಂದು ಆಕ್ಸಿಡೆಂಟ್, ಅಪಘಾತ, ಅಪಘಾತವೇ ಹೊರತು ಬೇರೆ ಏನು ಆಗಿರೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಯಾರ್ದೋ ಒಬ್ಬರ ತಲೆಗೆ ಕಟ್ಟೋದು ಕೂಡ ಮೂರ್ಖತನ ಅಂತ ಆಗೋಗುತ್ತೆ. ಇಲ್ಲಿ shankarnag ಅವರನ್ನ ಬಲಿ ಪಡೆದಿದ್ದು ಯಾರೂ ಕೂಡ ಅಲ್ಲ, ವಿಧಿ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋನ. ಇಂಥ ಹಲವಾರು ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಸತ್ಯ ಸಂಗತಿಗಳನ್ನ ನಾವು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾನೆ ಇರ್ತೀವಿ. ಇಷ್ಟ ಆಗಿದ್ರೆ ಈ ನಮ್ಮ ಹೊಸ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.